ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಿದ್ಯಾತೀರ್ಥಂ ವಿವೇಕಿನಾಂ ಅಜ್ಞಾನಾಂ ಜಾಹ್ನವೀತೀರ್ಥಂ ಸರ್ವೇಷಾಂ ಸುಖದಂ ತೀರ್ಥಂ Shivananda Bharati ತೀರ್ಥಂ. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಜಗದ್ವಂದ್ಯ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ, ಜಗದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಇಂದಿನ ಬ್ರಹ್ಮಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದ ಆವರೆಗಳಿಗೆ ವಂದಿಸುತ್ತಾ, ಪರಮಪೂಜ್ಯ ವಿದ್ಯಾನಂದ ಭಾರತೀಯ ಪಂಗಳವರ, ಪರಮಪೂಜ್ಯ ಪರಮಾತ್ಮಾನಂದ ಸ್ವಾಮೀಜಿಯವರ, ಸಚ್ಚಿದಾನಂದ ಸ್ವಾಮೀಜಿಯವರ ಹಾಗೂ ಮಲ್ಲೇಶ್ವರ ಶರಣರಿಗೂ ಅನೇಕ ವಂದನೆಗಳನ್ನು ಹೇಳುತ್ತಾ, ಸದ್ಗುರುದೇವನ ದರ್ಶನ ಆಶೀರ್ವಾದದಿಂದ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಅನೇಕ ಧನ್ಯವಾದಗಳನ್ನು ತಿಳಿಸುತ್ತಾ, ಇಲ್ಲಿಯವರೆಗೂ ಪೂಜ್ಯರು ನಿಜಗುಣರ ಒಂದು ವಾಕ್ಯವನ್ನು ಬಹಳ ಸುಂದರವಾಗಿ ನಮಗೆ ತಿಳಿಪಡಿಸ್ತಾ ಬಂದರು. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಏನು ಬಯಸ್ತಾ ಇದ್ದೀವಿ ಅಂದ್ರೆ, ನಮ್ಮೆಲ್ಲರ ಬಯಕೆ ಏನದಂದ್ರೆ, ಭಗವಂತನಲ್ಲಿ ಸದ್ಗುರುದೇವನಲ್ಲಿ ನಾವು ಏನು ಬೇಡ್ಕೊಳ್ತಾ ಇದ್ದೀವಿ ಅಂದ್ರೆ, ಸುಖಮ್ಮೇ ಭೂಯಾತ್ ದುಃಖಂ ಮಾ ಭೂತ್ ಅಂತ. ನಮ್ಮೆಲ್ಲರ ಇಚ್ಛೆ ಏನಾಗ್ಯದ ಅಂದ್ರೆ, ಹೇ ಪರಮಾತ್ಮ, ನನಗೆ ಸುಖವನ್ನು ಕೊಡು, ನನಗೆ ಸಂಪತ್ತನ್ನು ಕೊಡು, ನನಗೆ ಭೋಗ ಭಾಗ್ಯವನ್ನು ಕೊಡು ಅಂತ ಹೇಳಿ ನಾವೆಲ್ಲರೂ ಕೂಡ ಆ ಪರಮಾತ್ಮನಲ್ಲಿ ಹಾಗೂ ಸದ್ಗುರುನಾಥನಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಈ ಸುಖ ನಮಗೆ ಪ್ರಾಪ್ತಿಯಾಗಬೇಕಾಗಿತ್ತು ಅಂದ್ರೆ ಆ ಸುಖಕ್ಕೆ ಸಾಧನೆ ಏನದ ಅನ್ನೋದನ್ನು ಶ್ರೀಮನ್ ನಿಜಗುಣ ಶಿವಗಳು ಹೇಳ್ತಾರೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಪುಣ್ಯದ ಫಲವನ್ನು ಬಯಸ್ತಾ ಇದ್ದೇವೆ, ಆದ್ರೆ ಪುಣ್ಯದ ಕಾರ್ಯವನ್ನು ಮಾಡೋಂಗಿಲ್ಲ. ನಾವ್ಯಾರೂ ಪಾಪದ ಫಲ ಬಯಸೋದಿಲ್ಲ, ಆದ್ರೆ ಪಾಪದ ಕಾರ್ಯವನ್ನು ಪ್ರಯತ್ನಪೂರ್ವಕವಾಗಿ ಮಾಡ್ತೀವಿ. ಇದನ್ನು ಒಬ್ಬ ಸುಭಾಷಿತಕಾರ ಹೇಳಿದ, ಪುಣ್ಯಸ್ಯ ಫಲಮಿಚ್ಛಂತಿ ಮಾನವ ಪುಣ್ಯ ಕಾರ್ಯಂ ನ ಕುರ್ವಂತಿ, ಪಾಪಸ್ಯ ಫಲಂ ನ ಇಚ್ಛಂತಿ ಪಾಪಂ ಕುರ್ವಂತಿ ಯತ್ನತಃ ಅಂತ ಹೇಳಿದ. ನಾವೆಲ್ಲರೂ ಕೂಡ ಪುಣ್ಯದ ಫಲವನ್ನು ಬಯಸ್ತಾ ಇದ್ದೇವೆ. ಪುಣ್ಯದ ಫಲ ಯಾವುದು ಅಂತಂದ್ರೆ ಸುಖ. ಆದ್ರೆ ಪುಣ್ಯ ಕಾರ್ಯವನ್ನು ಮಾಡ್ತಾ ಇಲ್ಲ. ನಾವು ಪಾಪದ ಫಲ ಬಯಸ್ತಾ ಇಲ್ಲ. ಪಾಪದ ಫಲ ಏನು ಅಂದ್ರೆ ದುಃಖ. ಆದ್ರೆ ಪಾಪ ಕಾರ್ಯವನ್ನು ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿ ಪಾಪ ಕಾರ್ಯವನ್ನು ಬಿಟ್ಟು, ಹೇ ಪರಮಾತ್ಮ, ನನ್ನ ಕರಣದಿಂದ ನೀ ಏನು ಮಾಡು ಅಂದ್ರೆ ಪುಣ್ಯವನ್ನೇ ಮಾಡುವಂತೆ ಪ್ರೇರಣೆಯನ್ನು ಮಾಡು, ಕೃಪೆಯನ್ನು ಮಾಡು, ಕರುಣಿಸು. ನೀನೆನ್ನ ಕರಣದೊಳು ಕರ್ಣ ನಿಕರದೊಳು ವರಪುಣ್ಯವಗಲದಂತೆಲೆ ದೇವ ಶರಣ ಸಹಜ ಭಾವ ಗಿರಿಜಯ ಸುಖಜೀವ ಬೇಗ ಕರುಣಿಸು ಅಂತ ಪರಮಾತ್ಮನಲ್ಲಿ ಭಕ್ತನಾದಂಥವನು ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾನೆ. ಯಾಕಂದ್ರೆ ನಮ್ಮ ಶರೀರದಲ್ಲ ಇಲ್ಲಿ ಏನು ಕೇಳ್ಕೊಂಡ ಅಂದ್ರೆ ಬೇಗ ಕರುಣಿಸು ಅಂತ ಕೇಳಿದ. ಯಾಕೆ ಬೇಗ ಕರುಣಿಸು ಅಂತ ಕೇಳಿದ ಅಂದ್ರೆ ನಮ್ಮ ಈ ಶರೀರದಲ್ಲ, ಈ ಶರೀರ ಶಾಶ್ವತ ಅಲ್ಲ, ಯಾವಾಗ ಬಿದ್ದು ಹೋಗ್ತದಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಹೇ ಪರಮಾತ್ಮ, ಈ ಶರೀರ ಬಿದ್ದು ಹೋಗೋದ್ರೊಳಗೆ ನನಗೆ ಏನು ಕೃಪೆ ಮಾಡು ಅಂತಂದ್ರೆ ನನ್ನ ಕರ್ಣಗಳಿಂದ ದೇಹ, ವಾಣಿ, ಮನಸ್ಸು ಅಂತಕ್ಕಂಥ ಈ ತ್ರಿಕರಣಗಳಿಂದ ವರಪುಣ್ಯ ಅಂತೇನದಲ್ಲ, ಇಲ್ಲ ವರಪುಣ್ಯ ಅಂತಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯ. ಒಂದು ಸಕಾಮ ಪುಣ್ಯ ಅಂತಲೂ, ಇನ್ನೊಂದು ನಿಷ್ಕಾಮ ಪುಣ್ಯ ಅಂತಲೂ. ಸಕಾಮ ಪುಣ್ಯ ಏನು ಮಾಡ್ತದಂತಂದ್ರೆ ನಮಗೆ ಇಹಲೋಕ ಪರಲೋಕದ ಭೋಗ ಭಾಗ್ಯವನ್ನು ಕೊಟ್ಟು ಕ್ಷೀಣ ಆಗ್ತದೆ, ಭೋಗವನ್ನು ಕೊಟ್ಟು. ನಿಷ್ಕಾಮ ಪುಣ್ಯ ಏನು ಮಾಡ್ತದ ಅಂತಂದ್ರೆ ನಮಗೆ ಇಲ್ಲಿಯೂ ಸುಖವನ್ನು ಕೊಡ್ತದೆ, ಮತ್ತೇನು ಮಾಡ್ತದಂದ್ರೆ ನಮ್ಮನ್ನು ಅನೇಕ ಸುಕೃತ ಪುಣ್ಯ ಏನದಲ್ಲ, ಆ ಸುಕೃತ ಪುಣ್ಯದಿಂದ ನಮಗೆ ಮೋಕ್ಷವಾಗ್ತದೆ. ಆದ್ದರಿಂದ ಇಲ್ಲಿ ಹೇ ಪರಮಾತ್ಮ, ನನಗೆ ಇಂಥ ಪುಣ್ಯ ಕೊಡು ಅಂತ ಹೇಳಿದಾನ. ಆ ಪುಣ್ಯ ಎದರಿಂದ ಆಗ್ತದಂದ್ರೆ ನಾವು ಹೆಂಗೆ ಗಳಿಸ್ಬೇಕು ಅಂದ್ರೆ ಅದಕ್ಕೆ ಸಾಧನ ಏನದ? ಶರೀರ. ಮೊದಲನೇದ್ದು ಯಾವುದರಿಂದ ಪುಣ್ಯ ಆಗ್ತದಂದ್ರೆ ನಾವು ಶರೀರದಿಂದ ಪುಣ್ಯ ಗಳಿಸ್ಬೇಕು. ಅದನ್ನು ಹೆಂಗೆ ಗಳಿಸ್ಬೇಕು ಅನ್ನೋದನ್ನು ಹೇಳಿದರು. ಸತಿ ಮೊದಲಾದ ಸಂಪದವನೆಳಿಸಿ ಮಂದಮತಿ ಕಂಡ ಕೆಲಸವನಲಸದೆ ಚಿತಿಯೊಳೆಸಗುವಂತೆ ಗುರು ಸೇವೆಯೊಳು ಅಭಿರತಿಯನು ಎನ್ನ ಒಡಲಿಗೀಯ ಕಿಳೇಶ ನುತನಿಧಿ ಗುಣಕೋಶ ಜಿತ ಪಂಚವಿಧ ಪಾಶ ಬೇಗ ಕರುಣಿಸು ಅಂತ ಇದರಲ್ಲಿ ಕೇಳಿಕೊಂಡ್ರು. ನಮ್ಮ ಶರೀರದಿಂದ ಪುಣ್ಯ ಆಗಬೇಕಾಗಿತ್ತಂದ್ರೆ ಒಬ್ಬ ಮನುಷ್ಯ ಏನು ಮಾಡ್ತಾನೋ ಅಂತಂದ್ರೆ, ಅಜ್ಞಾನಿ ಮನುಷ್ಯ ಹೇಳ್ಕೊಂಡು ಬಂದ್ರಲ್ಲ, ಸತಿ, ಪುತ್ರ, ಹೊಲ, ಮನಿ ಇವನ್ನ ಸಂಪಾದನೆ ಮಾಡುವುದಕ್ಕೋಸ್ಕರ ಯಾವುದಕ್ಕೂ ಅಸಹ್ಯ ಪಟ್ಟುಕೊಳ್ಳದೆ, ನಾಚಿಕೆ ಪಟ್ಟುಕೊಳ್ಳಲಾರದೆ, ಹೇಸದೆ ಎಲ್ಲ ಕೆಲಸವನ್ನು ಮಾಡ್ತಾನೆ. ಎದಕ್ಕೋಸ್ಕರ? ಸತಿ ಮೊದಲಾದ. ಇದೇ ಭಾವವನ್ನು ನಾವು ಏನು ಮಾಡಬೇಕು ಅಂತಂದ್ರೆ, ಯಾವುದೇ ಅಭಿಮಾನವನ್ನು ಇಟ್ಟುಕೊಳ್ಳಲಾರದೆ ಗುರುಸೇವೆಯನ್ನು ಮಾಡಿದ್ವಿ ಅಂತಂದ್ರೆ ಅದು ಶರೀರದಿಂದ ಆಗ್ತಕ್ಕಂಥ ಪುಣ್ಯ. ಇದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯ ಯಾವುದೂ ಇಲ್ಲ. ಗುರುಸೇವೆ ಮಾಡುವುದರಿಂದ ಭಾಳ ದೊಡ್ಡ ಪುಣ್ಯ ಅದ. ಆ ಗುರುಸೇವೆ ಮಾಡುವುದರಿಂದ ಏನಾಗ್ತದಂತಂದ್ರೆ ನಮಗೆ ಭೋಗವೂ ಪ್ರಾಪ್ತಿಯಾಗ್ತದ, ಮೋಕ್ಷವೂ ಪ್ರಾಪ್ತಿಯಾಗ್ತದ. ಅಂಥ ಶಕ್ತಿ ಗುರುಸೇವೆಯಲ್ಲಿ ಅದ. ಒಂದು ಸಲ ಏನಾಗಿತ್ತು ಅಂದ್ರೆ, ಮುರುಗೋಡ್ ಹತ್ರ ಶಿವ ಚಿದಂಬರ ದೀಕ್ಷಿತರು ಅಂತ ಒಬ್ಬ ಮಹಾತ್ಮರು ಆಗಿ ಹೋಗಿದ್ದಾರೆ. ಅವರು ಭಾಳ ಒಳ್ಳೆಯ ತಪಸ್ವಿಗಳು. ಅವ್ರ ಹತ್ರ ಒಬ್ಬ ಶಿಷ್ಯ ಸೇವಾ ಮಾಡಾಕಿದ್ದ. ಅವರು ಭಾಳ ದೊಡ್ಡ ತಪಸ್ವಿಗಳಂತ, ಜ್ಞಾನಿಗಳಂತ ಎಲ್ಲ ಕಡೆ ಅವ್ರ ಕೀರ್ತಿ ಹಬ್ಬಿತ್ತು. ಒಂದು ಸಲ ಏನಾಯಿತು ಅಂದ್ರೆ, ಒಬ್ಬ ಹೆಣ್ಣು ಮಗಳು, ಶ್ರೀಮಂತ ಮನೆ ಹೆಣ್ಣು ಮಗಳು ಅವರ ಸನ್ನಿಧಿಗೆ ಬಂದು ಕಣ್ಣೀರು ಹಾಕ್ತಾ ಇದ್ಲು. ಹೇ ಸದ್ಗುರುನಾಥ, ನನಗೆ ಸಂಪತ್ತದ ಎಲ್ಲ ಭೋಗ ಭಾಗ್ಯಗಳು ಅದಾವ ಕರೆ, ಇವೆಲ್ಲವೂ ಇದ್ದರೂ ಕೂಡ ಏನಿಲ್ಲ ಅಂತಂದ್ರೆ ಸಂತಾನ ಇಲ್ಲ ಅಂತ ಹೇಳಿದಾಗ ಅವರು ಏನಂದರು ಅಂತಂದ್ರೆ, ಹೇ ತಾಯಿ, ಬಹುಶಃ ನಿನಗೆ ಈ ಜನ್ಮದಲ್ಲಿ ಮಕ್ಕಳ ಭಾಗ್ಯ ಇಲ್ಲ ಅಂತ ಕಾಣ್ತದ ಅಂತ ಈ ಮಾತು ಹೇಳಿದ್ರು ಅವರು. ಈ ಮಾತು ಹೇಳಿದಾಗ ಹೊರಗೆ ಅಂಗಳದಾಗ ಒಬ್ಬ ಅವರ ಶಿಷ್ಯ 12 ವರ್ಷದಿಂದ ಬಹುಕಾಲದಿಂದ ಮಠದ ಸೇವಾ ಮಾಡ್ತಾ ಇದ್ದ. ಎಲ್ಲ ಸೇವಾ, ಒಂದೇ ಸೇವಾ ಅಲ್ಲ, ನಿನ್ನೆ ಅಪ್ಪಾಜಿಯವರು ಹೇಳಿದ್ರಲ್ಲ ಗರಗದ ಮಡಿವಾಳ ಸೇವೆಗಳ ಕತಿ ಹಂಗೆ ಎಲ್ಲ ಸೇವಾ ಮಾಡ್ತಾ ಇದ್ದ. ಈ ಹೆಣ್ಮಗಳು ಹತ್ಕೊಂತ ಹೋಗ್ತಿದ್ಲು, ಕಣ್ಣೀರು ಹಾಕೊಂತ ಹೋಗೋದನ್ನು ಆ ಹುಡುಗ ನೋಡಿದ. ಆ ಹುಡುಗ ನೋಡಿ ಕೇಳ್ತಾನ, ಹೇ ತಾಯಿ, ಯಾಕೆ ಅಳಾಕತ್ತಿದಿ ಅಂತ ಕೇಳಿದಾಗ ಆ ಹೆಣ್ಮಗಳು ಹೇಳಿದ್ಲು, ಏನು ಮಾಡೋದಪ್ಪ, ನಮಗೆ ಎಲ್ಲ ಭೋಗ ಭಾಗ್ಯ ಸಂಪತ್ತು ಅದ, ಆದ್ರೆ ಏನಿಲ್ಲ ಅಂತಂದ್ರೆ ಮಕ್ಕಳಿಲ್ಲ ಅಂಥೇಳಿ ನಾ ಕಣ್ಣೀರು ಹಾಕ್ತಾ ಇದ್ದೇನೆ ಅಂತೇಳಿ ಅಂದಾಗ ಆ ತಾಯಿ ದುಃಖ ನೋಡಿ ಅವನ ಹೃದಯ ಕರಗ್ತು. ಗುರುಸೇವಾ ಮಾಡಿದ್ನಲ್ಲ, ಅದರಿಂದ ಏನಂತ ಆಗಿತ್ತು ಅಂತಂದ್ರೆ ಅಂತಃಕರಣ ಮೃದು ಆಗಿತ್ತು, ಅಂತಃಕರಣ ಪವಿತ್ರ ಆಗಿತ್ತು. ಯಾರ ಅಂತಃಕರಣ ಪವಿತ್ರ ಇರ್ತದಲ್ಲ ಅವರ ಅಂತಃಕರಣ ಭಾಳ ಸಾಫ್ಟ್ ಇರ್ತದೆ, ಭಾಳ ಮೃದು ಇರ್ತದೆ. ಆ ತಾಯಿ ದುಃಖ ನೋಡಿ ಅವನ ಬಾಯಿಂದ ಒಂದು ಮಾತು ಬಂತು, ಯಾಕೆ ಕಣ್ಣೀರು ಹಾಕ್ತಿ ತಾಯಿ ನೀನು? ಆ ಸದ್ಗುರುನಾಥ, ಆ ಭಗವಂತ ನಿನಗೇನು ಮಾಡ್ತಾನಂದ್ರೆ ಮಕ್ಕಳ ಭಾಗ್ಯವನ್ನು ಕರುಣಿಸ್ತಾನು ಅಂತ ಆ ಹುಡುಗಂದ, ಸೇವಾ ಮಾಡು ಹುಡುಗಂದ. ಆಯಿತು, ಒಂದು ವರ್ಷ ಆಯಿತು. 1-1.5 ವರ್ಷ ಆದ ಮೇಲೆ ಆ ತಾಯಿಗೆ, ಆ ಹೆಣ್ಣು ಮಗಳಿಗೆ ಒಂದು ಗಂಡು ಮಗು ಆತ.
ಒಂದು ಗಂಡು ಮಗು ಆತು. ಒಂದು 4-5 ತಿಂಗಳು ಆದಮೇಲೆ ಮತ್ತೆ ಎಲ್ಲಿ ಬಂದ್ಲು ಅಂತಂದ್ರೆ ಆ ಮಹಾತ್ಮರ ದರ್ಶನ ಮಾಡ್ಕೊಳ್ಳಿಕ್ಕೆ ಆ ಹೆಣ್ಮಗಳು ಬಂದ್ಲು. ಇವರು ಮಹಾತ್ಮರಿಗೆ ಆಶ್ಚರ್ಯ ಆಗಿತ್ತು. ಮತ್ತು ಅವರೇ ಹೇಳಿದ್ರಲ್ಲ, ಬಹುಶಃ ನಿನಗೆ ಈ ಜನ್ಮದಾಗ ಮಕ್ಕಳು ಆಗ್ಲಿಕ್ಕಿಲ್ವಾ ಅಂಥೇಳಿ. ಆವಾಗ ಆ ಮಗುವಿನ ನೋಡಿ ಆ ಯಾವ ತಾಯಿನ ಕೇಳ್ತಾರೆ, ಏನಮ್ಮ ಈ ಮಗು ಯಾರದು ಅಂತ ಕೇಳಿದರು. ಏನಿಲ್ರಪ್ಪ, ಈ ಮಗು ಐತಲ್ಲ, ಈ ಮಗು ನಂದ. ಈಗ ಒಂದು ವರ್ಷದ ಹಿಂದೆ, 1-1.5 ವರ್ಷದ ಹಿಂದೆ ನಾನು ನಿಮ್ಮ ದರ್ಶನಕ್ಕೆ ಬಂದಿದ್ದೆ. ಆವಾಗ ನಿಮ್ಮ ದರ್ಶನವನ್ನು ಮಾಡಿಕೊಂಡು ಹೋಗುವಾಗ ನಿಮ್ಮ ಮಠದಲ್ಲಿ ಸೇವಾ ಮಾಡ್ತಕ್ಕಂಥ ಆ ಯಾವ ಶಿಷ್ಯ ಅದನಲ್ಲ ನಿಮ್ಮ ಹುಡುಗ, ಅವ ಏನಂದಿದ್ದ ಅಂತಂದ್ರೆ, ಹೇ ತಾಯಿ ನಿನಗೆ ಮಕ್ಕಳಾಕ್ಕವು ಅಂತಂದಿದ್ದ, ಅದಕ್ಕೆ ನನಗೀಗ ಮಕ್ಕಳಾಗಿದ್ದಾವು. ಅದಕ್ಕೆ ನನಗೆ ಆಶ್ಚರ್ಯ ಆಯಿತು. ಒಬ್ಬ ಸೇವಾ ಮಾಡ್ತಕ್ಕಂಥ, ನಿಮ್ಮ ಸೇವಾ ಮಾಡ್ತಕ್ಕಂಥ ಒಬ್ಬ ಹುಡುಗ ಅಂದ ಮಾತು ಕರೆ ಆಯಿತು ಅಂತ ಹೇಳಿ ಅಂದಾಗ ಆವಾಗ ಆ ಮಹಾತ್ಮರಂದ್ರಂತ, ಏನಿಲ್ಲ ತಾಯಿ, ಅವನು 15-20 ವರ್ಷದಿಂದ ನಿಷ್ಕಾಮ ಭಾವದಿಂದ ಸೇವಾ ಮಾಡಕತ್ತಿದಾನಲ್ಲ, ಅದಕ್ಕೆ ಆ ಸೇವಾ ಮಾಡಿದ ಪುಣ್ಯದ ಫಲದಿಂದ ಏನಾಗ್ಯದ ಅಂತಂದ್ರೆ ಅವನಿಗೆ ವಾಕ್ಸಿದ್ಧಿ ಆಗ್ಯದ. ಆ ಪುಣ್ಯದಿಂದ, ಅವನ ಸೇವೆಯ ಪುಣ್ಯದಿಂದ ಏನಾಗೈತಿ ಅಂತಂದ್ರೆ ನಿನಗೆ ಸಂತಾನ ಉತ್ಪತ್ತಿ ಆಗೈತಿ ಅಂತೇಳಿ ಆ ಯಾವ ದೀಕ್ಷಿತರು ಹೇಳುವಂಥವ್ರಾದ್ರಂತ. ಹಂಗೆ ಹೇಳಲಿಕ್ಕೆ ತಾತ್ಪರ್ಯ ಏನು ಅಂತಂದ್ರೆ, ಗುರುಸೇವೆಯಲ್ಲಿ ಇಂಥ ಒಂದು ದೊಡ್ಡ ಪುಣ್ಯ ಅದ. ಆದ್ದರಿಂದ ಪುಣ್ಯಾತ್ಮರೇ, ನಾವು ಈ ರೀತಿಯಾಗಿ ಗುರುಸೇವೆಯನ್ನು ಮಾಡಿದ್ರೆ ಶರೀರದಿಂದ ಪುಣ್ಯ ಆಗ್ತದೆ, ಇನ್ನು ವಾಣಿಯಿಂದ ಪುಣ್ಯ ಆಗ್ತದೆ. ಅದಕ್ಕೇನು ಮಾಡಬೇಕು ಅಂತಂದ್ರೆ ಪರಮಾತ್ಮನ ಪಂಚಾಕ್ಷರಿ ಮಂತ್ರವನ್ನು, ಅಷ್ಟಾಕ್ಷರಿ ಮಂತ್ರವನ್ನು ನಾವು ನುಡಿದ್ವಿ ಅಂತಂದ್ರೆ, ಸಕೃದುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋಹ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪ ಕ್ಷಯೋ ಭವೇತ್ ಅಂತ ನಿಜಗುಣರು ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಸಕೃದುಚ್ಚಾರ ಮಾತ್ರೇಣ, ಗುರು ಕೊಟ್ಟ ಮಂತ್ರವನ್ನು ಓಂ ನಮಃ ಶಿವಾಯ ಅಂತಕ್ಕಂಥ ಅಥವಾ ಓಂ ನಮೋ ಭಗವತೆ ನಾರಾಯಣಾಯ ಅಂತಕ್ಕಂಥ ಮಂತ್ರವನ್ನು ನಾವು ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಅಂದ್ವಿ ಅಂತಂದ್ರೆ, ಒಂದು ಸಲ ಹೇಳಿದ್ರೆ ನಾವು ಹಿಂದೆ ಮಾಡಿರ್ತಕ್ಕಂಥ ಮತ್ತು ನಮ್ಮ ಎಲ್ಲ ಪಾಪಗಳು ನಾಶವಾಗಿ ನಮಗೇನಾಗ್ತದಂತಂದ್ರೆ ಪುಣ್ಯ ಪ್ರಾಪ್ತಿ ಆಗ್ತದಂತ ಹೇಳಿದಾರ. ಇಂಥ ಯಾವ ತ್ರಿಕರಣಗಳಿಂದ ಪುಣ್ಯವನ್ನು ಸಂಪಾದನೆ ಮಾಡುವಂಥ ಸದ್ಬುದ್ಧಿಯನ್ನು ಜಗದ್ಗುರು ಅಪ್ಪಾಜಿಯವರು ನಮ್ಮ ನಿಮ್ಮೆಲ್ಲರೂ ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಸದ್ಗುರುದೇವನ ಸನ್ನಿಧಾನದಲ್ಲಿ ಸಮರ್ಪಿಸುತ್ತೇನೆ.